ಕುತ್ಕೋ, ಪಾಯಸ ತಂದು ಕೊಡ್ತೀನಿ. ಪಾಯಸನಾರು ಕುಡ್ಕೋಗ, ಕುತ್ಕೋ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ. ಸೊ ದೇವ್ರ ಮನೇನ ಸಿಂಪಲ್ಲಾಗಿ ಈ ರೀತಿ ಆರ್ಗನೈಸ್ ಮಾಡಿದ್ದೀನಿ. ಅಂದರೆ ಇನ್ನೂ ಪೂಜೆ ಮಾಡಿಲ್ಲ, ಜಸ್ಟ್ ರೆಡಿ ಮಾಡಿರೋ ಅಂಥ ಕ್ಲಿಪ್ಪಿಂಗ್ನ ತೋರಿಸ್ತಾ ಇದ್ದೀನಿ. ಹೊಸ ಫೋಟೋ ಇಟ್ಟು ಹಳೆ ಫೋಟೋ ಎಲ್ಲ ತೆಗೆದ್ಬಿಟ್ಟು, ಸೊ ಸಾಕು ಇಷ್ಟು ಐಟಮ್ಸು ದೇವ್ರ ಮನೆಗೆ ಅಂತ ಹೇಳ್ಬಿಟ್ಟು ಇದೊಂದು ಸ್ಟೀಲ್ ಪ್ಲೇಟ್ ಇಟ್ಟಿದ್ದೀನಿ. ಮುಂಚೆ ಹಿತ್ತಾಳೆದಿತ್ತು. ಸೊ ಅದೆಲ್ಲ ಒಂದು ಸ್ವಲ್ಪ ಸೈಡಲ್ಲೆಲ್ಲ ಮಡ್ಚ್ಕೊಂಡಂಗಾಗಿತ್ತು, ಬೇರೆ ತರಬೇಕು. ಅಲ್ಲಿವರೆಗೆ ಇರಲಿ ಅಂತ ಇಟ್ಟಿದ್ದೀನಿ. ಬಟ್ ಯಾವುದೇ ಥರ ಸ್ಟೀಲ್ ಐಟಮ್ಸ್ನ ದೇವ್ರ ಮನೆಗೆ ಇಡಬೇಡಿ. ಇನ್ನು ನೆಕ್ಸ್ಟು ಪೂಜೆ ಎಲ್ಲ ಆಯಿತು. ಇದು ಸಂಜೆ ನಾನು ಸಾಮಾನು ಎಷ್ಟು ತರಿಸಿದೆ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಇದು ಮೆಣಸಿನ್ಕಾಯಿ 1 kg ಕೆಳಗಡೆ ಇರೋವಂಥದ್ದು. ಹಾಗೆ ಇದು 2 kg ಉದ್ದಿನಬೇಳೆ. ಗೊತ್ತಾಗುತ್ತೆ ಅಲ್ವಾ, ನಾನು ಕಾಳೆಲ್ಲ 2 kgನೇ ತರಿಸೋದು. ಇದು ಕಡಲೆಬೇಳೆ. ಸೊ ಇದು ಬೇಳೆ. ಬೇಳೆ ಇದೆ ಆಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಬೇಳೆ ಅಂದ್ಬಿಟ್ಟು. ಕೆಂಪು ಬೇಳೆ, ಇದು ಕಡಲೆ. ಕಡಲೆ ಸ್ವಲ್ಪ ಚಟ್ನಿ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಿ, ಹಾಗಾಗಿ ತರಿಸಿದ್ದೀನಿ. ಇದು ಹೆಸರು ಕಾಳು. ಸೊ ಎಷ್ಟು ನಿಮ್ಮ ಮನೆಗೆ ದಿನಸಿಗೆಲ್ಲ ಖರ್ಚಾಗುತ್ತೆ, ಮನೆ ಖರ್ಚು ಅಂತ ಕೆಲವ್ರು ಕೇಳ್ತಾರೋ. ಇದು ಕಡಲೆಕಾಯಿ ಬೀಜ ನಾನು ಇಟ್ಟಿದ್ದು, ಅದು 2 kg ತರಿಸಿದ್ದೀನಿ. ಇದು ಕಡಲೆಕಾಳು ಮತ್ತು ಹುರುಳಿಕಾಳು ಮತ್ತು ತಡ್ನಿಕಾಳು, ಅಲಸಂದೆ ಕಾಳು ಅಂತ ಹೇಳ್ತಾರಲ್ಲ, ಅದು ತರಿಸಿಲ್ಲ. ಇಲ್ಲೇ ಮನೆ ಹತ್ರನೇ ಒಂದು 5-5 ಸೇರು ಅಷ್ಟು ತೊಗೊಂಡಿದ್ದೆ, ಅದು ಫ್ರಿಜ್ಜಲ್ಲಿದೆ. ಇದು ರವೆ, ಬನ್ಸಿ ರವೆ ತರಿಸೋದಿಲ್ಲ, ಮಾಮೂಲಿ ರವೆ, ಉಪ್ಪಿಟ್ಟು ರವೆ ಮತ್ತು ಸಣ್ಣ ರವೆ ತರಿಸ್ತೀನಿ. ಅದು 4-4 kg ತರಿಸಿದ್ದೀನಿ. ನಾನು ಉಪ್ಪಿಟ್ಟು ಜಾಸ್ತಿ ಮಾಡ್ತೀನಿ, ಹಾಗೆ ರೊಟ್ಟಿ ಜಾಸ್ತಿ ಮಾಡ್ತೀನಿ, ಮತ್ತು ದೋಸೆ ಇದೆಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಕೆಲವೊಂದು ಸಲ ಅರ್ಜೆಂಟ್ಗೆ ರವೆ ಇದ್ದರೆ ಏನಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ರವೆನ ಜಾಸ್ತಿ ತರಿಸಿದ್ದೀನಿ. ಇದರಲ್ಲಿ ನಾನು ಇಷ್ಟು ತರಿಸಿನೂ ಕೂಡ ಇನ್ನೂ ಎಷ್ಟೊಂದು ಐಟಮ್ಸ್ಗಳನ್ನ ಮರ್ತೇ ಬಿಟ್ಟಿದ್ದೀನಿ. ನಾನು ಗಂಧದ ಪೌಡ್ರು ಬರೆದಿದ್ದೆ, ಸೊ ಗಂಧದ ಕಡ್ಡಿ ತೊಗೊಬಂದಿದ್ದಾರೆ. ಇದು ಶಾವಿಗೆ ಪ್ಯಾಕೆಟ್ ಪೇಸ್ಟು ಮತ್ತು ಲಕ್ಸ್ ಸೋಪ್ ತಂದಿದ್ದಾರೆ. ಸೊ ಮನೆಯಲ್ಲಿ ಇನ್ನೂ ಡವ್ ಸೋಪು ಮತ್ತು ಲೈಫ್ ಬಾಯ್ ಸೋಪ್ ಇತ್ತು, ಹಾಗಾಗಿ ಇದು ಶಾವಿಗೆ ಪ್ಯಾಕೆಟು 1 kg. ಶಾವಿಗೆ ಉಪ್ಪಿಟ್ಟು ಅಷ್ಟಾಗಿ ಇಷ್ಟನೇ ಪಡಲ್ಲ. ಸಾರಿ, ಅದೊಂದು ಶಾವಿಗೆ ಅಲ್ಲ, ನೂಡಲ್ಸ್. ನಾನು ಮುಂಚೆ ಶಾವಿಗೆ ಅಂತ ಹೇಳಿದೆ. ಹಾಗೆ ಹಪ್ಪಳ ಮತ್ತು ಇದು ಬೆಲ್ಲದ ಪುಡಿ. ಫಸ್ಟು ಉಂಡೆ ಬೆಲ್ಲ ತರಿಸ್ತಾ ಇದ್ದೆ kg ಲೆಕ್ಕದಲ್ಲಿ. ಈ ಸಲ ಆರ್ಗ್ಯಾನಿಕ್ದು ಬೆಲ್ಲದ ಪುಡಿ ತರಿಸಿದ್ದೀನಿ. ಮತ್ತು ಇದು ಉಪ್ಪಿನ ಪುಡಿ. ನಾನು ಪಿಂಕ್ ಸಾಲ್ಟ್ದು ಪೌಡ್ರು ಬರ್ಕೊಟ್ಟಿದ್ದೆ. ಸೊ ಅವರೇನೋ ಅಂಗಡಿಯವರು ಮಾಮೂಲಿ ಸಾಲ್ಟ್ ಪೌಡ್ರೇ ಕೊಟ್ಟಿದ್ದಾರೆ. ಇದು ಹಪ್ಪಳ. ಈ ಸಲ ಹಪ್ಪಳ ಎಲ್ಲ ಮಾಡೋದಕ್ಕಾಗಲಿಲ್ಲ, ಹೋದ ಸಲ ತಿನ್ನಬಾರ್ದು ಅಂತ ಮಾಡ್ಕೊಂಡಿರಲಿಲ್ಲ. ಇದು ಕಾರ್ನ್ಫ್ಲೋರ್. ಈ ಸಲನೂ ಕೂಡ ಕೆಳಗಡೆ ಎಲ್ಲ ಕೂತ್ಕೊಂಡು ಅದು ಹಪ್ಪಳದಿಟ್ಟೆಲ್ಲ ತಿರ್ಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿಲ್ಲ. ಇದು ಪಿಂಕ್ ಸಾಲ್ಟ್ ತರಿಸಿದ್ದೀನಿ ಈ ಸಲ. ಹಿಮಾಲಯನ್ ಪಿಂಕ್ ಸಾಲ್ಟು 3 kg ತರಿಸಿದ್ದೀನಿ. ಇದು ಏನು ರೇಟು ಅಂದ್ಬಿಟ್ಟು ಗೊತ್ತಿರುತ್ತೆ ಎಲ್ರಿಗೂ, ತೋರಿಸ್ತೀನಿ ಲಾಸ್ಟಲ್ಲಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ.
ಇದು 3 kg. ಮತ್ತು ಉಪ್ಪಿನ ಪುಡಿನೂ 3 kgನೇ ಬರೆದಿದೆ, ಅವರು ವೈಟ್ದೇ ಕೊಟ್ಬಿಟ್ಟಿದ್ದಾರೆ. ಇದು ಬೆಲ್ಲದ ಪುಡಿ 1 kg ತರಿಸಿರೋ ಅಂಥದ್ದು. ಇದು ಪಿಸ್ತಾ. ಡ್ರೈ ಫ್ರೂಟ್ಸ್ ಎಲ್ಲ ಮನೆಯಲ್ಲೂ ಕೂಡ ಇತ್ತು. ಇದು ಕಸ್ತೂರಿ ಮೇಥಿ ಮನೆಯಲ್ಲೂ ಇನ್ನೂ ಅರ್ಧದಷ್ಟೆಲ್ಲ ಇತ್ತು ಡ್ರೈ ಫ್ರೂಟ್ಸು. ಹಾಗಾಗಿ ಸುಮ್ಮನೆ ಡ್ರೈ ಫ್ರೂಟ್ಸ್ ಅಂತ ಬರೆದಿದ್ದೆ, ಅವ್ರ ಅಂಗಡಿಯವ್ರು ಹಾಗೆ ಕೊಟ್ಟಿದ್ದಾರೆ. ಇದು ಪಲಾವ್ ಎಲೆ, ಇದೆಲ್ಲ ಜಾಯಿಕಾಯಿ, ಮರಾಠಿ ಮೊಗ್ಗು, ಸೋಯಾಬೀನ್ಸು. ಸೋಯಾಬೀನ್ಸನ್ನು 1 kg ತರಿಸಿದ್ದೀನಿ. ಅರ್ಧ ಅರ್ಧ kg packet ಕೊಟ್ಟಿದ್ದಾರೆ. ಪಲಾವ್ಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ಸೋಯಾ ಚಂಕ್ಸ್ ಎಲ್ಲ ಮಾಡ್ತಾರಲ್ಲ. ಮತ್ತು ಜೀರಿಗೆ, ಮೆಣಸು, ಶಾಹಿ ಜೀರಾ, ಹಾಗೆಯೇ ಇದು ಸೋಯಾಬೀನ್ಸು. ಜಾಸ್ತಿ ಮಸಾಲೆ ಐಟಮ್ಸ್ಗಳು ಕೂಡ ಎಲ್ಲ ತರಿಸಿದ್ದೀನಿ. ಇದು ವಾಲ್ನಟ್ಟು, ಹಾಗೆಯೇ ಚಕ್ಕೆ ಲವಂಗ. ಇನ್ನು ನೆಕ್ಸ್ಟು ಇದು ಗೋಡಂಬಿ, ಕಲ್ಲುವು, ಬಾದಾಮಿ ಇಷ್ಟನ್ನು ಕೊಟ್ಟಿದ್ದಾರೆ. ಹಾಗೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಪುಳಿಯೋಗರೆ ಪ್ಯಾಕೆಟ್, ಇದು ಚಿಕನ್ ಮಸಾಲ, ಪುಳಿಯೋಗರೆ ಪ್ಯಾಕೆಟು, ವಾಂಗಿಬಾತು, ಬಿಸಿಬೇಳೆಬಾತು ಎಲ್ಲ ತರಿಸಿಲ್ಲ. ಅದೆಲ್ಲ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ ಐಟಮ್ಸ್ಗಳನ್ನ ತರಿಸಿದ್ದೀನಿ ಅಷ್ಟೇ. ಸೊ ಇದು ಧನಿಯಾ, ಹಾಗೆ 1 kg ಕಡಲೆ ಹಿಟ್ಟು ತರಿಸಿರೋವಂಥದ್ದು. ಧನಿಯಾ ಮುಂಚೆನೂ ಕೂಡ ಮನೆಯಲ್ಲಿತ್ತು, ಸ್ವಲ್ಪ ತರಿಸಿದ್ದೀನಿ. ಹಾಗೆ ಇದು ಹೆಸರುಬೇಳೆ ಮತ್ತು ಮೆಂತ್ಯ. ಹೆಸರುಬೇಳೆ 1 kg, ಮೆಂತ್ಯ ಅರ್ಧ kg ತರಿಸಿದ್ದೀನಿ. ಮೆಂತ್ಯ ಕೂಡ ಆಲ್ರೆಡಿ ಇತ್ತು. ಸೊ ಇದೆಲ್ಲ RMCನಲ್ಲಿ ತೊಗೊಬರ್ತಾರೆ, ಸ್ವಲ್ಪ ಹೋಲ್ಸೇಲಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಮೂಲಿ ದಿನಸಿ ಅಂಗಡಿಗಳಿಗಿಂತ. ಇದೆಲ್ಲ ಸೋಂಪು ಕಾಳು, ಹಾಗೆಯೇ ಸಾಸಿವೆ ಮತ್ತು ಜಾಯಿಕಾಯಿ, ಜೀರಿಗೆ ಇದೆಲ್ಲ ತರಿಸಿರೋ ಅಂಥದ್ದು. ಸಣ್ಣ ಪುಟ್ಟ ಐಟಮ್ಸ್ಗಳೇ ಜಾಸ್ತಿ ಇದೆ. ಇವಾಗಿನ ರೇಟು ಕೂಡ ಹಾಗೇ ಇದೆ. ಸೊ ನೆಕ್ಸ್ಟು ಬೆಂಕಿ ಪೊಟ್ಟಣ, ಏನೋ ಸಾಸಿವೆ, ಮೆಣಸು ಇದೆಲ್ಲ ಇದೆ. ಏನೋ ಇದೆ ಶಾಹಿ ಜೀರಾ, ಅದು ವಿಡಿಯೋ ದೂರದಿಂದ ಮಾಡಿರೋ ಅಂಥದ್ದು, ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಸಾಸಿವೆ ಎಲ್ಲ ಇದೆ. ಮತ್ತು ಇದು ಎಣ್ಣೆ, ಇದು 1 ಲೀಟ್ರಷ್ಟು ಸಾಸಿವೆ ಎಣ್ಣೆ, ಹಾಗೆ ಇದು ಸನ್ಪ್ಯೂರ್ ಎಣ್ಣೆ. ಇದು 2 ಲೀಟ್ರ್ ತರಿಸಿದ್ದೀನಿ, ಒಳಗಡೆ ಒಂದು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ತುಪ್ಪ 1 kg ತರಿಸಿದ್ದೀನಿ. 5 ಲೀಟ್ರ್ ಕೊಬ್ಬರಿ ಎಣ್ಣೆ ಮತ್ತು 5 ಲೀಟ್ರು ಗ್ರೌಂಡ್ ನಟ್ ಎಲ್ಲ ಕಡಲೆಕಾಯಿ ಬೀಜದ ಎಣ್ಣೆ ಅಂತಾರಲ್ಲ, ಅದು ಕುವೆಂಪು ನಗರದಲ್ಲಿ ಗಾಣದಲ್ಲಿ ತರಿಸಿರೋವಂಥದ್ದು. ಸೊ ಎಣ್ಣೆ ಫ್ಲೇವರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಂಗಡಿ ಎಣ್ಣೆಗಿಂತ ಇಲ್ಲಿ 1 ಲೀಟ್ರಿಗೆ 100 ರುಪೀಸಷ್ಟು ಜಾಸ್ತಿ ಬೀಳುತ್ತೆ. ಇನ್ನು ಬೆಳ್ಳುಳ್ಳಿ ಬೇಳೆ ಇರೋವಂಥದ್ದು 1 kg ತರಿಸಿರೋದು, ಅಂದರೆ ಮಾಮೂಲಿ ಬೆಳ್ಳುಳ್ಳಿನೇ ಬರ್ಕೊಟ್ಟಿದೆ. ಇಷ್ಟು ಡ್ರೈ ಫ್ರೂಟ್ಸನ್ನು ಫ್ರೀ ಅಂತ ಕೊಟ್ಟಿದ್ದಾರೆ. ಸೊ ಟೋಟಲಿ ಇಷ್ಟು ಸಾಮಾನನ್ನ ತರಿಸಿದ್ದೀನಿ. ಇಷ್ಟು ಸಾಮಾನು ತರಿಸಿನೂ ಕೂಡ ಕೆಲವೊಂದು ಸಾಮಾನುಗಳನ್ನ ಮರ್ತ್ಕೊಂಡಿದ್ದೀನಿ. ಡೊಮೆಕ್ಸ್ ಇರ್ಬೋದು, ಸೋಪು, ಸೋಪಿನ ಪುಡಿ, ಗಂಧದ ಕಡ್ಡಿ, ಇದೆಲ್ಲ ಮನೆ ಹತ್ರನೇ ತೊಗೋತೀನಿ. ಗಂಧದ ಕಡ್ಡಿ, ಕರ್ಪೂರ ಅದೆಲ್ಲ. ಇದು ಬೇಳೆ, ಕೆಂಪು ಬೇಳೆ ತರಿಸಿರೋ ಅಂಥದ್ದು.
ಸಣ್ಣದಾಗಿದೆ ನೋಡಿ, ಇದು ಚೆನ್ನಾಗಿರುತ್ತೆ ಸಾಂಬಾರು, ಮತ್ತು ಹೆಲ್ತ್ಗೂ ಕೂಡ ಒಳ್ಳೆಯದು. ಮತ್ತು ರೈಸ್ ಎಲ್ಲ ತರಿಸಿಲ್ಲ, ರೈಸು ಅಕ್ಕಿ ಎಲ್ಲ ಇದೆ ಮನೆಯಲ್ಲಿ. ಹಾಗಾಗಿ ಇದು ಪಿಂಕ್ ಸಾಲ್ಟು 1 kg 140 ರೂಪಾಯಿ ಬಿದ್ದಿದೆ. ಸೊ ಮಾಮೂಲಿ ಸ್ಟೋರ್ಸಲ್ಲೆಲ್ಲ ಇನ್ನೂ ಜಾಸ್ತಿ ಇರುತ್ತೆ, 200 ಹತ್ತತ್ರ ಇರುತ್ತೆ. RMCಲಿ ಆಗಿರೋದ್ರಿಂದ ಇಷ್ಟಕ್ಕೆ ಹಾಕ್ಕೊಟ್ಟಿದ್ದಾರೆ. ಇದು ಹೆಲ್ತ್ಗೆ ಒಳ್ಳೇದು ಅಂದ್ಬಿಟ್ಟು ಈ ಸಲ ಹಿಮಾಲಯನ್ ಪಿಂಕ್ ಸಾಲ್ಟ್ ತರಿಸಿದ್ದೀನಿ. ಸೊ ಕೆಲವೊಂದು ಡಬ್ಬಿಗೆ ಫಿಲ್ ಮಾಡ್ತಾಯಿದ್ದೀನಿ. ಈ ಕಡಲೆಕಾಯಿ ಬೀಜ ಏನಂದರೆ ಕೆಲವೊಂದು ಸಲ ಹುರ್ಕೊಂಡು ತಿನ್ಬೋದು, ಮತ್ತು ನನಗೆ ಇಷ್ಟ ಆಗುತ್ತೆ ಇದರಲ್ಲಿ ಚಿಕ್ಕಿ ಮಾಡೋ ಅಂಥದ್ದು, ಮಸಾಲೆ ಕಡಲೆಕಾಯಿ ಬೀಜ ಮಾಡೋ ಅಂಥದ್ದು. ಹಾಗಾಗಿ ಇಷ್ಟು ತರಿಸಿದ್ದೀನಿ. ಇದು ತರಿಸಿದ್ದಕ್ಕೆ ನನ್ನ ಹಸ್ಬೆಂಡ್ ಹತ್ರ ಬೈಸ್ಕೋತಾ ಇದ್ದೆ, ಇಷ್ಟು ಬರ್ದಿದ್ಯಾ 2 kg ಕಡಲೆಕಾಯಿ ಬೀಜನ ಅಂತ, ನಾನು ತುಂಬ ಜಾಸ್ತಿ ಬರೆದ್ಬಿಟ್ಟಿದ್ದೀನ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ಇದು ಎಣ್ಣೆದು ಬಿಲ್ಲು 4220 ರೂಪಾಯಿ ಆಗಿದೆ. ಹಾಗೆ ಮನೆ ಸಾಮಾನ್ದು 6600 ರೂಪಾಯಿ ಸಮಥಿಂಗ್ ಏನೋ ಆಗಿದೆ. ಒಟ್ಟು ಟೋಟಲಿ 10,000 ಆಗಿದೆ. ಇದ್ರ ಜೊತೆ ಪ್ರತಿ ತಿಂಗಳು ಗ್ಯಾಸು, ಕರೆಂಟ್ ಬಿಲ್ಲು, ಮತ್ತು ಹಾಲು ತೊಗೋತೀವಿ ಡೈರಿನಲ್ಲಿ ಹಾಲು, ಮತ್ತು ಪೇಪರು, ಕೇಬಲ್ಲು, ನನ್ನ ಮಗನ ಸ್ಕೂಲ್ ವ್ಯಾನ್ ಫೀಸು, ಈ ಥರ ಎಲ್ಲ ಸೇರಿಕೊಳ್ಳುತ್ತೆ. ಸೊ ಇಷ್ಟೇ ಖರ್ಚಾಗುತ್ತೆ ಅಷ್ಟೇ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಿನಿಮಮ್ ಅಂತೂ 15,000 ಅಂತೂ ಆಗೇ ಆಗುತ್ತೆ. ಇನ್ನು ನೈಟು ಅಡುಗೆ ಮಾಡ್ತಾಯಿದ್ದೆ. ಹಾಗೆಯೇ ಒಂದು ಲಾಸ್ಟ್ ಟೈಮು ವೀಡಿಯೋದಲ್ಲಿ ತೋರಿಸಿದ್ದೆ, ಒಂದು ಸೀನರಿ ಬುಕ್ ಮಾಡಿದ್ದೆ ಫ್ರೇಮು ಅಂತೇಳ್ಬಿಟ್ಟು ಅಂತ ತುಂಬ ಚಿಕ್ಕದು ಬಂದುಬಿಟ್ಟಿತ್ತು, ಹಾಗಾಗಿ ರಿಟರ್ನ್ ಮಾಡಿದ್ದೆ. ಇದನ್ನು ರವಿಕುಮಾರನ್ಗೆ ಫೋಟೋ ಫ್ರೇಮ್ ಮಾಡಿಸ್ಕೊಬಾ ಅಂತ ಹೇಳಿದ್ದೆ ನಮ್ಮ ನಾದಿನಿ ಮಗನಿಗೆ. ಫೋಟೋ ಕಳಿಸ್ಬಿಟ್ಟು ಅವನು ಫ್ರೇಮ್ ಮಾಡಿಸ್ಕೊಂಡು ತೊಗೊಬಂದು ಕೊಟ್ಟಿದ್ದ. ಸೊ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸೂರ್ಯ ಹುಟ್ಟುತ್ತಾ ಇರೋವಂಥದ್ದು, ಹಾಗೆಯೇ ನೀರು ಬೀಳ್ತಾ ಇರೋವಂಥದ್ದು. ಇದು ಈಶಾನ್ಯ ಭಾಗದಲ್ಲಿ, ಮನೆಯ ಈಶಾನ್ಯ ಭಾಗದಲ್ಲಿ ನೀರು ಬೀಳ್ತಾ ಇರೋವಂಥ ಪಿಕ್ಚರ್ನ ಹಾಕಬೇಕು ಅಂತ ಹೇಳ್ತಾರೆ ವಾಸ್ತು ಪ್ರಕಾರವಾಗಿ. ಸೊ ನನಗೇನು ತುಂಬ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪ ಫಾಲೋ ಮಾಡ್ತೀನಿ. ಹಾಗಾಗಿ ಇದು ಪೂರ್ವದ ಗೋಡೆ ಬರುತ್ತಲ್ವ, ಸೂರ್ಯ ಹುಟ್ಟುತ್ತಾ ಇರೋವಂಥ ಪಿಕ್ಚರು, ಹಾಗೆ ನೀರು ಬೀಳ್ತಾ ಇರೋವಂಥದ್ದು ಇರಲಿ ಅಂದ್ಬಿಟ್ಟು ಈ ಫ್ರೇಮ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಮುಂಚೆ ಒಂದು ಗಡಿಯಾರ ಇತ್ತು ಇಲ್ಲಿ, ಆ ಗಡಿಯಾರ ಏನೋ ಕೆಟ್ಟೋಗ್ಬಿಟ್ಟಿತ್ತು, ಹಾಗಾಗಿ ಅದನ್ನು ತೆಗ್ದಾಕ್ಬಿಟ್ಟಿದ್ದೆ. ಇವಾಗ ಖಾಲಿ ಇತ್ತಲ್ಲ, ಇಲ್ಲಿಗೆ ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಈ ಫ್ರೇಮ್ನ ಇಲ್ಲಿ ಹಾಕಿದೆ. ಇವಾಗ ಅಡುಗೆ ಕೂಡ ಮಾಡಿದ್ದೀನಿ, ಅನ್ನ ಮತ್ತು ಅವರೆಕಾಳು ಸಾಂಬಾರು, ಇದು ಡ್ರೈ ಫ್ರೂಟ್ಸ್ದು ಪಾಯಸ ಮಾಡಿದ್ದೀನಿ, ಆಲೂಗೆಡ್ಡೆ ತೊಂಡೆಕಾಯಿ ಎಲ್ಲ ಹಾಕ್ಬಿಟ್ಟು, ಹಾಗೆ ಈರುಳ್ಳಿ ಬಜ್ಜಿ ಮಾಡಿದ್ದೀನಿ. ಇನ್ನು ಪಾಯಸ ಸ್ವಲ್ಪ ಇದೆ, ನಾನು ಏನೇ ಮಾಡಿದ್ರು ಸ್ವಲ್ಪ ಸ್ವಲ್ಪ ಅಳತೆಗೇ, ಮತ್ತು ತೀರಾ ವೇಸ್ಟ್ ಆಗೋ ಥರ ಎಲ್ಲ ಏನೂ ಮಾಡಲ್ಲ. ಇದು ಶುಕ್ರವಾರ ನೈಟದು ನಾನು ಹೇಳಿದೆ ಅಲ್ವಾ, ಸೊ ಮನೆ ಖರ್ಚಿಗೆ ಇಷ್ಟು ಖರ್ಚಾಗುತ್ತೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ಇದು ಶನಿವಾರ. ಶನಿವಾರ ಇವತ್ತು ಸ್ವಲ್ಪ ಚಕ್ಲಿ ಮಾಡೋಣ, ಹಾಗೆ ರವೆ ಉಂಡೆ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗ ಸ್ಕೂಲಿಗೆ ಹೋದ, ಅವನಿಗೆ 7:30ಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಸೊ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ನಾನು ಸಿಹಿ ಐಟಮ್ಸ್ ಎಲ್ಲ ಏನು ಅಷ್ಟಾಗಿ ಮಾಡೋದಿಲ್ಲ, ಬಟ್ ಅಂದರೆ ನಮ್ಮ ನಾದಿನಿ ಮಗಳದ್ದು ಮದುವೆ ಆಗಿತ್ತಲ್ಲ, ಸೊ ಹಾಗಾಗಿ ಅವರು ಅವಳನ್ನ ಕರೆದಿದ್ರು ಊಟಕ್ಕೆ ಅಂತ ಹೇಳ್ಬಿಟ್ಟು. ಅವಳು ನಮ್ಮ ವಾರ್ಗಿತಿ ಅವ್ರ ಮನೆಯಲ್ಲಿದ್ದಾರೆ. ಸೊ ಕರೆದ್ರೆ ಬರ್ತಾಳೆ, ಊಟ ಗೀಟ ಮಾಡ್ತಾಳೆ. ನಾವು ಅಲ್ಲಿ ಓಡಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ಅವಳು ಇನ್ನು ನಾಳೆ ಹೋಗ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಸ್ವಲ್ಪ ಚಕ್ಲಿ ಮತ್ತು ರವೆ ಉಂಡೆ ಮಾಡೋಣ ಅಂತ ಅಂದ್ಬಿಟ್ಟು ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲನೂ ಫಸ್ಟು ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನನಗೇನಂತ ಹೇಳಿದ್ರೆ, ಬೆಳಗ್ಗೆ ಟೈಮ್ ಆದರೆ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಮೂಡಿರುತ್ತೆ ನನಗೆ. ಮಧ್ಯಾಹ್ನ ನೈಟೆಲ್ಲ ನನಗೆ ಅಡುಗೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಅದೇನೋ ಗೊತ್ತಿಲ್ಲ, ಮುಂಚೆನೂ ಅಷ್ಟೇ ನಾನು ಏನೇ ಕೆಲವೊಂದು ವೀಡಿಯೋಸ್ ಮಾಡಬೇಕು ಅಂದ್ರೂ, ಕೆಲವೊಂದು ಏನಾದ್ರು ಮಾಡಬೇಕಂದ್ರೂ ನನಗೆ ಬೆಳಗ್ಗೆ ಟೈಮೇ ಮಾಡ್ಕೊಂಬಿಡ್ತೀನಿ. ಇದು ಡ್ರೈ ಫ್ರೂಟ್ಸ್ ಎಲ್ಲನೂ ಫಸ್ಟು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾನೆ. ಈ ಕಡೆ ಹೆಸರು ಬೇಳೆನ ಬೇಯಿಸ್ಕೊಂಡೆ. ಇದು ಸ್ವಲ್ಪ ಕುಂಬಳಕಾಯಿ ಸೀಡ್ಸು ಹಾಕಿದ್ದೀನಿ, ಅಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಲಾಸ್ಟಲ್ಲಿ ದ್ರಾಕ್ಷಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆ ಎಲ್ಲ ಚಕ್ಲಿನೇ ಜಾಸ್ತಿ ಮಾಡ್ತಾಯಿದ್ದಿದ್ದು, ನಮಗೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಡ್ರೈ ಫ್ರೂಟ್ಸ್ ಹುರಿದಿರೋದನ್ನ ತೊಗೊಬಿಟ್ಟು ಇನ್ನೊಂದು ಸ್ವಲ್ಪ ತುಪ್ಪ ಇದೆ ಅಲ್ವಾ, ಅದಕ್ಕೇ ಬಾಣಲಿಗೆ ಹಾಕ್ಬಿಟ್ಟು ನಾನು ಇರೋ ಫ್ಯಾಕ್ಟ್ ಹೇಳ್ತೀನಿ, ಯಾಕಂದರೆ ನಾನು first time ಮಾಡ್ತಾಯಿರೋದು ರವೆ ಉಂಡೆ. ನಾನೇನು ಸಿಹಿ ನಾನು ಹೇಳಿದ್ದೀನಿ, ಸಿಹಿ ಐಟಮ್ಸ್ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ನಮ್ಗೆ ಇಷ್ಟನೂ ಆಗಲ್ಲ ಅಂತ. ಹಾಗಾಗಿ ಇದು first time ಮಾಡ್ತಾಯಿರೋದು. 3 ಕಪ್ಪಷ್ಟು ರವೆ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಾಡ್ಕೋತಾ ಇದ್ದೀನಿ. ಸೊ ಚಕ್ಲಿ ನಾನು ಹುಷಾರು ತಪ್ಪಿದ್ನಲ್ಲ, ಸುಮಾರು ಒಂದು ವರ್ಷನೇ ಆಯಿತು ನಾನು ಚಕ್ಲಿನೇ ಮಾಡಿಲ್ಲ. ಮುಂಚೆ ಎಲ್ಲ ಥರನೂ ಮಾಡ್ತಿದ್ದೆ ನಾನು ಚಕ್ಲಿ. ವೀಡಿಯೋಸ್ ಅಷ್ಟು ಮಾಡಲಿಲ್ಲ ಅಂದರೂ ರವೆ ಚಕ್ಲಿ, ಅವಲಕ್ಕಿ ಚಕ್ಲಿ, ಹೆಸರು ಬೇಳೆದು, ಅಕ್ಕಿದು, ಕಡಲೆಕಾಯಿ ಬೀಜದ ಚಕ್ಲಿ ಅಂತ ಎಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಏನೋ ಅಷ್ಟಾಗಿ ಮಾಡ್ತಾನೂ ಇಲ್ಲ ನನಗೆ. ಯಾಕಂದರೆ ಈ ಟೈಮ್ಗಳಲ್ಲಿ ನನಗೆ ನಾನು ಅಡುಗೆ ಮಾಡ್ಕೊಂಡು ತಿನ್ನೋದೇ ಕಷ್ಟ ಆಗಿತ್ತು, ಅಂಥದ್ರಲ್ಲಿ ತಿಂಡಿ ಎಲ್ಲ ಹೇಗೆ ಮಾಡಲಿ. ಇಲ್ಲಿ 2 ಕಪ್ಪಷ್ಟು ಸಕ್ಕರೆ ತೊಗೊಂಡು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಸೊ ಪಟ ಪಟ ಅಂತ ಆಗಿಬಿಡುತ್ತೆ ಅಂತ ಹೇಳ್ಕೊಂಡು ಹಾಗೆ 2 ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಸಕ್ಕರೆ ಪೌಡ್ರ್ ಆಯಿತು. ಅದ್ರ ಜೊತೆ ಸ್ವಲ್ಪ ಕೊಬ್ಬರಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಕೊಬ್ಬರಿ ಎಲ್ಲ ನಾನು ತುರಿಯೋದಕ್ಕೆ ಹೋಗಲ್ಲ, ಕೊಬ್ಬರಿ ಆಗಲಿ ಕಾಯಿ ಆಗಲಿ ಈ ರೀತಿ ಪೀಸಸ್ ಮಾಡೇ ಹಾಕೋದು. ಅಂದರೆ ಮಿಕ್ಸಿ ಜಾರ್, ಮಿಕ್ಸಿ ನಮ್ಮದು ತುಂಬಾ ಹಳೇದಾಗಿದೆ, ಒಂದು 10 ಇಯರ್ಸ್ ಆಗಿದೆ. ಪ್ರೀತಿ ಕಂಪ್ನಿದೇ ತೊಗೊಂಡಿದ್ದು, ಆನ್ಲೈನೆಲ್ಲ ಬುಕ್ಕಿಂಗು. ಸೊ ಈ ಫಸ್ಟ್ ಫಸ್ಟ್ ಎಲ್ಲ ಚೆನ್ನಾಗಿ ರಿಪೇರಿ ಬರ್ತಿತ್ತು, ನನಗೂ ಅವಾಗ ಸಾಕಾಗಿತ್ತು. ಇವಾಗ ಕೊಟ್ಬಿಟ್ಟು ಅದಕ್ಕೆ ಹೊಸ ಮಿಕ್ಸಿ ತೊಗೋಣ ಅಂತ ಅಂದ್ಕೊಂಡಿನಿ. ಬಟ್ ಚೆನ್ನಾಗಿ ಇವಾಗ ವರ್ಕ್ ಆಗ್ತಾಯಿದೆ. ಯಾವಾಗ ನಾನು ತೆಗ್ದಾಕಬೇಕು ಅಂತ ಅಂದ್ಕೊಂಡಿದ್ನೋ ಆವಾಗಲಿಂದ ಚೆನ್ನಾಗಿ ಮಿಕ್ಸಿ ವರ್ಕ್ ಆಗ್ತಾದೆ ನೋಡಿ, ಎಷ್ಟು ಪೌಡ್ರ್ ಆಗುತ್ತೆ. ನಾನು ಹಂಗಂಗೆ ಹಾಕ್ತೀನಿ, ಕಾಯಿ ಪೀಸಸ್ ಇರ್ಬೋದು, ಕೊಬ್ಬರಿ ಪೀಸಸ್ ಇರ್ಬೋದು, ಎಷ್ಟೊಂದು ಇವಾಗ ಸುಮಾರು ಕಾಯಿ ಎಲ್ಲ ಖಾಲಿ ಆಗಿಬಿಟ್ಟು 1-2 ತಿಂಗಳಿಂದನೂ ನಾನು ಕೊಬ್ಬರಿ ಹಾಕಿ ಸಾಂಬಾರು ಮಾಡ್ತಾಯಿರೋದು. ಸೊ ಕೊಬ್ಬರಿ ಎಲ್ಲ ಅಷ್ಟೇ ಪೌಡ್ರು ಮಾಡುತ್ತೆ. ಇವಾಗ ಚೆನ್ನಾಗಿ ಫಸ್ಟು ರವೆನ ಫ್ರೈ ಮಾಡಿಕೊಂಡು ಆಮೇಲಿಂದ ಇಲ್ಲಿ ಸಕ್ಕರೆ ಪೌಡ್ರನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಫಸ್ಟ್ ನಾನು ಏನು ಅಂದ್ಕೊಂಡಿದ್ದೆ, ಸಕ್ಕರೆ ಪುಡಿ ಜಾಸ್ತಿ ಆಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅಷ್ಟನ್ನೂ ಹಾಕಿದ್ದೆ, ಕರೆಕ್ಟಾಗಿತ್ತು ಅಳತೆ. 3 ಕಪ್ಪಷ್ಟು ರವೆಗೆ 2 ಕಪ್ಪಷ್ಟು ಸಕ್ಕರೆ ಪೌಡ್ರನ್ನ ಹಾಕಿರೋವಂಥದ್ದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಕೊಬ್ಬರಿದು ಪೌಡ್ರ್ ಮಾಡ್ಕೊಂಡಿದ್ದಲ್ಲ, ಕೊಬ್ಬರಿ ಮತ್ತು ಏಲಕ್ಕಿ ಕಾಯ್ದು ಪೌಡ್ರ್ ಮಾಡ್ಕೊಂಡಿದ್ದಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದು ಬಾಣಲಿ ಯಾಕೋ ಜಾರ್ಕೊತಾ ಇದೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಆಮೇಲಿಂದ ಬೇರೆ ಬಾಣಲಿಗೆ ಚೇಂಜ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಸ್ವಲ್ಪ ಹಾಲಿನ ಕೆನೆ ಸೇರಿಸ್ತಾ ಇದ್ದೀನಿ. ಹಾಲಿನ ಕೆನೆ ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ ಮತ್ತು ಸಾಫ್ಟ್ನೆಸ್ ಬರುತ್ತೆ, ಚೆನ್ನಾಗಿರುತ್ತೆ ರವೆ ಉಂಡೆ. ಹಾಗಾಗಿ ಇದಕ್ಕೆ ಹಾಲಿನ ಕೆನೆ ಸ್ವಲ್ಪ ಇತ್ತು, ಸೇರಿಸಿದ್ದೀನಿ. ಹಾಲನ್ನ ಕಾಯಿಸ್ಬಿಟ್ಟು ಕಾಯಿಸಿರುವಂಥ ಹಾಲನ್ನ ಸೇರಿಸಿ ಚೆನ್ನಾಗಿ ತಿರುಗ್ತಾ ಬರಬೇಕು ಅಷ್ಟೇ. ಎಷ್ಟು ಹಾಲು ಬೇಕೋ ಅಷ್ಟು ನೋಡ್ಕೊಳ್ಳೋ ಅಂಥದ್ದು. ನಾನಿವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಟೈಮಲ್ಲಿ ಸ್ವಲ್ಪ ಹೊತ್ತು ಬೇಕಿದ್ರೆ ತಿಂದು ಕೂಡ ನೋಡ್ಬೋದು. ಸ್ವಲ್ಪ ತಿಂದು ನೋಡಿದ್ರೆ ಸಕ್ಕರೆ ಸಾಕು ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಇನ್ನೂ ಸಿಹಿ ಬೇಕು ಅಂದರೆ ಈ ಟೈಮಲ್ಲೇ ಇನ್ನೂ ಒಂದು ಸ್ವಲ್ಪ ಸಕ್ಕರೆನ ಪೌಡ್ರ್ ಮಾಡಿಕೊಂಡು ಹಾಕೋಬೋದು. ಯಾಕಂದರೆ ಕೆಲವರು ತುಂಬ ಸಿಹಿ ಇಷ್ಟಪಡ್ತಾರಲ್ವ, ಹಾಗಾಗಿ ಇವಾಗ ನಾನು ಹಾಲು ಹಾಕ್ಬಿಟ್ಟು ಈ ರೀತಿ ಸ್ವಲ್ಪ ತಿರುಗಿಸ್ತಾ ಬರ್ತಾಯಿದ್ದೀನಿ. ನಾನು ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ರವೆ ಉಂಡೆ ಚಕ್ಲಿಗೆ ಹೋಲಿಸ್ಕೊಂಡ್ರೆ ರವೆ ಉಂಡೆ ಚೆನ್ನಾಗಿತ್ತು. ಯಾಕೋ ಚಕ್ಲಿನಲ್ಲಿ ಏನು mistake ಆಯಿತು ಅಂತಲೇ ಸರಿಯಾಗಿ ಗೊತ್ತಾಗಲಿಲ್ಲ, ಅದು ಕೂಡ ನಾನು ಹೇಳ್ತೀನಿ. ಇವಾಗ ಪೂರ್ತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷದಷ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡಬೇಕು. ನಾನು ಹೇಳೋದೇ ಮರ್ತುಬಿಟ್ಟೆ. ಹಾಗೆಯೇ ತರಕಾರಿಗೂ ಕೂಡ ನಮ್ಮನೆ ಖರ್ಚಾಗುತ್ತೆ. ತರಕಾರಿ ಇರ್ಬೋದು, ಸೊಪ್ಪು, ಹೂವು, ಹಣ್ಣು ಅಂತ ಕೂಡ ಮಂತ್ಲಿ ಒಂದಿಷ್ಟು ಅಂತ ಖರ್ಚಾಗುತ್ತೆ. ಅವೆಲ್ಲ ಲೆಕ್ಕಕ್ಕಿಡೋದಕ್ಕಾಗಲ್ಲ. ಎಕ್ಸಾಕ್ಟಾಗಿ ಇಷ್ಟೇ ಖರ್ಚಾಗುತ್ತೆ ಅಂತ ಕೂಡ ಹೇಳೋಕ್ಕಾಗಲ್ಲ. ಇನ್ನು ನಾವೆಲ್ಲರೂ ಹೊರಗಡೆ ಹೋದರೆ, ಹೊರಗಡೆ ಹೋಗೋ ಅಂಥ ತೀರಾ ಕಡಿಮೆನೇ. ನಾವು ಜಾಸ್ತಿ ಹೊರಗಡೆ ಮತ್ತು ಶಾಪಿಂಗ್ ಅಂತ ಎಲ್ಲ ಏನೂ ಇಲ್ಲ. ಅದೆಲ್ಲ ಖರ್ಚೆಲ್ಲ ನನ್ನ ಗಂಡಂಗೆ ಸೇವ್ ಆಗುತ್ತೆ ಅಂತ ಹೇಳ್ಬೋದು ನಾನು. ಯಾಕಂದರೆ ಅಷ್ಟಾಗಿ ಬಟ್ಟೆ, ಸ್ಲಿಪ್ಪರು ಮತ್ತು ಏನಾದರೂ ಆಗಲಿ, ಇಯರಿಂಗ್ಸ್ ಐಟಮ್ಸ್ ಆಗಲಿ, ಆ ಥರದಕ್ಕೆ ನಂದಕ್ಕೆ ಅಂತ ನಾನು ಜಾಸ್ತಿ ಖರ್ಚು ಮಾಡ್ಕೊಳ್ಳಲ್ಲ. ಸೊ ನನಗೆ ಕೆಲವೊಂದು ವಿಷಯಗಳಲ್ಲಿ ನನ್ನ ದುಡ್ಡಲ್ಲಿ ನಾನು ಖರ್ಚು ಮಾಡ್ಕೊತೀನಿ. ಅದು ನನಗೆ ಸ್ವಲ್ಪ ಸ್ವಾಭಿಮಾನ ಕೂಡ ಇದೆ, ಕೇಳಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸೊ ಇವಾಗ ಒಂದು 10 ನಿಮಿಷ ಆಯಿತು ನೋಡಿ, ಈ ರೀತಿ ಬಂದಿದೆ. ಚೆನ್ನಾಗಿ ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಒಳ್ಳೆ ಫ್ಲೇವರ್ ಅಂತೂ ಇತ್ತು ಮಾತ್ರ. ಆಮೇಲೆ ಈ ಥರ ಉಂಡೆ ಕಟ್ಟಿ ಇಟ್ಟ ಮೇಲೂ ಕೂಡ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನಿಸುತ್ತೆ ಉಂಡೆ. ಆರ್ತಾ ಆರ್ತಾ ನಾನು ಸ್ವಲ್ಪ ದಪ್ಪವಾಗೆ ಕಟ್ಟಿದ್ದೀನಿ. ಮತ್ತು ಮಧ್ಯದಲ್ಲಿ ಒಂದೊಂದು ದ್ರಾಕ್ಷಿ ಇಟ್ಬಿಟ್ಟು ಈ ರೀತಿ ಉಂಡೆನ ಕಟ್ಟಿ ಇಟ್ಟಿದ್ದೀನಿ. ಹಾಗೆ ಹೆಸರುಬೇಳೆ ಕೂಡ ಬೆಂದಿತ್ತು. ಇವಾಗ ಇದನ್ನು ಮ್ಯಾಶ್ ಮಾಡಿಕೊಂಡು ಈ ರೀತಿ ಮ್ಯಾಶ್ ಮಾಡಿಕೊಂಡೆ. ಹಾಗೆ ಇದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ, ಹಾಗೆ ಜೀರಿಗೆ ಹಾಕ್ತಾಯಿದ್ದೀನಿ, ಮತ್ತು ಇಂಗು ಇದೆಲ್ಲನೂ ಹಾಕ್ಬಿಟ್ಟು ಒಂದೆರಡು ಕಪ್ಪಷ್ಟು ಹಾಕಿದೆ ಹೆಸರು ಬೇಳೆನ. ಸ್ವಲ್ಪ ಇಂಗು ಹಾಕಿದ್ದೆ, ಮತ್ತು ಖಾರದ ಪುಡಿ ಹಾಕಿದ್ದೆ, ಅಚ್ಚ ಖಾರದ ಪುಡಿನ. ಈ ಖಾರದ ಪುಡಿ ಹಾಕಬಾರ್ದಿತ್ತೇನೋ ಅಂತ ಅನ್ನಿಸ್ತು ಆಮೇಲೆ, ಯಾಕಂದರೆ ಒಂಥರ ಕಲರ್ ಆಗಿಬಿಟ್ಟಿತ್ತು. ನಾನು ಅಟ್ಲೀಸ್ಟ್ ನೋಡಾದರೂ ಮಾಡಬೇಕಿತ್ತು ಯೂಟ್ಯೂಬಲ್ಲಿ ವೀಡಿಯೋಸ್ನ, ನೋಡಲೇ ಇಲ್ಲ. ಅಯ್ಯೋ ಮುಂಚೆ ಎಲ್ಲ ಮಾಡ್ತಿದ್ನಲ್ಲ ಬಿಡು ಅಂತ ಹೇಳ್ಬಿಟ್ಟು ಅಂತ ಮಾಡಿದೆ. ಸ್ವಲ್ಪ ಉಪ್ಪಿನ ಪುಡಿ ಹಾಕಿದೆ. ಆಮೇಲೆ ನಂಗೆ ಅನ್ನಿಸ್ತು, ಸೊ ನನ್ನ ಎಷ್ಟೊಂದು ಅಡುಗೆಗಳನ್ನ ಮರ್ತೋಗೋ ಥರ ಮಾಡಿಬಿಟ್ಟಿದೆ ನನಗೆ ಬಂದಿರೋ ಅಂಥ ನೋವು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಈ ನೋವಲ್ಲಿ ನಾನು ನನಗೆ ಎಷ್ಟೊಂದು ಅಡುಗೆಗಳು ಬರ್ತಿದ್ನು ಕೂಡ ಮರ್ತ್ಬಿಟ್ಟಿದ್ದೀನಿ, ನಾನು ಹೇಗೆ ಮಾಡ್ತಿದ್ದೆ ಅನ್ನೋದು ಅಂತ ನಂಗೆ ಅನ್ನಿಸ್ತು. ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಈ ರೀತಿ ಇಟ್ಟೆ. ಚೆನ್ನಾಗಿ ಏನೋ ಕಲಸಿದ್ದೆ, ಕರೆಕ್ಟಾಗೇ ಬಂತು. ಆಮೇಲೆ ಮಾಮೂಲಿ ಚಕ್ಲಿ ಉಳಿಗೆ ಹಾಕ್ಬಿಟ್ಟು ಬೆಣ್ಣೆ ಮುರುಕು ಮಾಡೋಣ, ಲೇಟಾಗುತ್ತೆ ಎಲ್ಲ, ಇನ್ನೂ ತಿಂಡಿ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಮಾಡಿದೆ. ಆದರೆ ರುಚಿಯಾಗಿತ್ತು, ಯಾಕೋ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಕೆಲವೊಂದು ಸ್ವಲ್ಪ ಸೀದೋದಂಗೂ ಆಗಿಬಿಡ್ತು. ಈ ಕಡೆ ಸೈಡು ತಿಂಡಿನೂ ಮಾಡ್ತಾಯಿದ್ನಲ್ಲ, ಅದರಿಂದ ಏನೋ ಹಾಗೆ ಆಯಿತು. ಸೊ ಇವಾಗ ತಿಂಡಿ ಕೂಡ ಎಲ್ಲ ಆಯಿತು, ಇನ್ನೂ ಇಷ್ಟು ಮಿಕ್ಕಿದೆ. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಇನ್ನು ಕಿಚನ್ ಒಂದು ಕ್ಲೀನ್ ಮಾಡಬೇಕು. Thank you, bye.